ನನ್ನ ಮತಕ್ಷೇತ್ರದಲ್ಲಿ ಒಂದು ಯಕ್ಷಗಾನ ಪ್ರದರ್ಶನವನ್ನು ನಿಲ್ಲಿಸಿ ಅವರ ಮೇಲೆ ಎಫ್ಐಆರ್ ಗಳನ್ನ ಹಾಕಿದ್ದಾರೆ ಈಗಲೇ ಎಫ್ಐಆರ್ ಕಾಪಿ ಇದೆ ನಾನು ಸರ್ಕಾರದ ಗಮನಕ್ಕೆ ಗಮನಕ್ಕೆ ತರ್ತಾ ಇದ್ದೇನೆ ಯಕ್ಷಗಾನ ಪ್ರದರ್ಶನ ನಮ್ಮ ಎರಡು ಜಿಲ್ಲೆಯ ಕಲೆ ಮತ್ತು ಧಾರ್ಮಿಕ ಚಟುವಟಿಕೆಗಳಿಗೆ ಒಂದು ದೊಡ್ಡ ಪ್ರೇರಣೆಯನ್ನು ಕೊಡ್ತಾ ಇರುವಂತ ಬಹಳ ವರ್ಷಗಳಿಂದ ನಿರಂತರವಾಗಿ ನಡೆತಾ ಬರ್ತಾ ಇರುವಂತ ಕಲೆ ಇದು ಶಿವಮೊಗ್ಗ ಚಿಕ್ಕಮಗಳೂರ್ಲೂ ಇದೆ ಈಗ ಎರಡು ಸಮಸ್ಯೆಗಳು ಒಂದು ರಾತ್ರಿ ಹನ್ನೆರಡು ಗಂಟೆಯ ನಂತರ ಧ್ವನಿ ವರ್ಧಕಗಳನ್ನು ಬಳಸಬಾರ್ದು ಹತ್ತು ಗಂಟೆಯ ನಂತರ ಅಂತೇಳಿ ಯಾರ್ಯಾರೋ ಕಂಪ್ಲೇಂಟ್ ಕೊಟ್ಟರು ಅನ್ನೋ ಕಾರಣಕ್ಕೆ ಪೊಲೀಸರ ಹೋಗಿ ನಿಲ್ಲಿಸ್ತಾ ಇರುವಂತದ್ದು ಒಂದೇದು ಎರಡನೇದು ರಜಾ ದಿನಗಳು ಬಂದಾಗ ಚಲನ್ ಕಟ್ಲಿಕ್ಕೆ ಆಗ್ತಾ ಇಲ್ಲ ಅವಾಗ ಅನುಮತಿನ ತಗೊಳ್ಳಿಲ್ಲ ಅಂತೇಳಿ ಇಲಾಖೆಗಳು ವಿನಾಕಾರಣ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ ಹಾಗಾಗಿ ಯಕ್ಷಗಾನ ಪ್ರದರ್ಶನ ನಮ್ಮ ಎರಡು ಜಿಲ್ಲೆಯ ಒಂದು ವಿಶೇಷವಾದಂತ ಕಲೆ ಇರೋದ್ರಿಂದ ಇದರ ನಿಯಮಾವಳಿಗಳನ್ನ ಸರಳೀಕೃತ ಮಾಡಿ ಒಂದು ಲೆಟರ್ ಕೊಟ್ಬಿಟ್ರೆ ಸಾಕು ಅದಕ್ಕೆ ಅನುಮತಿ ಕೊಡ್ತೀವಿ ಮಾಡಿ ಚಲನ್ ನಿಮ್ಮ ಶನಿವಾರ ಭಾನುವಾರ ಬಂದ್ರೆ ಚಲನ್ ಕಟ್ಲಿಕ್ಕೆ ಆಗಲ್ಲ ಪಿಡಿಓ ರಜೆ ಇದ್ರೆ ಅವನ್ ಅನುಮತಿ ಕೊಡೋದಿಲ್ಲ ಈ ರೀತಿಯಾದಂತಹ ಸಮಸ್ಯೆಗಳ ಕಾರಣಕ್ಕೆ ಯಕ್ಷಗಾನವನ್ನು ನಿಲ್ಲಿಸಿದಂತಹ ಪ್ರಸಂಗಗಳು ನಮ್ಮ ಜಿಲ್ಲೆಗಳಲ್ಲಿ ಬರ್ತಾ ಇದೆ ಈ ಹಿನ್ನೆಲೆಯಲ್ಲಿ ಇದಕ್ಕೆ ಸರಳೀಕೃತ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ ಯಕ್ಷಗಾನ ಮಾಡ್ಬೇಕಾದ್ರೆ ಇವತ್ತು ತಗೊಂಡು ನಾಳೆ ಯಾರು ಮಾಡಲ್ಲ ಇದಕ್ಕೆಲ್ಲ ಟೈಮ್ ಒಂದು ವಾರ ಹದಿನೈದು ದಿನ ಟೈಮ್ ಇರ್ತದೆ ಸಿ ಹಿಂದೆ ಕೆಲವೆಲ್ಲ ರೂಲ್ಸ್ಗಳೆಲ್ಲ ಆಗಿದೆ ನಿಮ್ಮ ಕಾಲದಲ್ಲೇ ಬೇಕಾದಷ್ಟು ರೂಲ್ಸ್ಗಳೆಲ್ಲ ಆಗಿದೆ ಟೈಮ್ ಕೊಡಬೇಕಾಗ್ತದೆ ಟೈಮ್ ಕೊಟ್ಬಿಟ್ಟು ಆದಮೇಲೆ ಅವರು ಅರ್ಜಿ ಹಾಕೊಳ್ಳೇಬೇಕು ಮಧ್ಯರಾತ್ರಿ ಯಾರು ನಿಲ್ಲಿಸು ಅಂತ ಹೇಳೋದಿಲ್ಲ ಹನ್ನೆರಡು ಗಂಟೆ ಮೂರು ಗಂಟೆ ಎಲ್ಲ ಶಿಗಾಣಕ್ಕೆ ಬೆಳಗ ಬೆಳಗಾವ್ದು ಸಿ ವಿಲ್ ಎಕ್ಸಾಮ್ ಇನ್ ದಿಸ್ ಎಕ್ಸಾಮ್ ಇನ್ ದಿಸ್ ಅದಕ್ಕೆ ನಾವು ಮತ್ತೆ ಅದಕ್ಕೆ ಏನು ಮಾಡಬೇಕು ಕೂತ್ಕೊಂಡು ನಮ್ಮ ಓಮ್ ಮಿನಿಸ್ಟರ್ ಬರ್ಲಿ ಓಮ್ ಮಿನಿಸ್ಟರ್ ಬರ್ಲಿ ಕಣ್ಸುಣ್ಣ ಎಲಿಗಳಲ್ಲಿ ನಾಟಕ ಆಡ್ತಾರೆ ಅಲ್ಲ ನಿಮ್ಗೂ ಸಂಬಂಧಪಟ್ಟಿದ್ದಲ್ಲ ಅಲ್ಲ ಅಲ್ಲದೆ ಇದೇನಾಗಿದೆ ಅಂತ ಹಿಂದೆ ಎಲ್ಲ ಸಮಸ್ಯೆ ಇರ್ಲಿಲ್ಲ ಅಧ್ಯಕ್ಷರೆಲ್ಲಾ ಭಾಳ ಸರಿ ನಾನೇ ಹೇಳೋದು ಪೇಪರ್ ಅಲ್ಲಿ ನೋಡಿದೀನಿ ಯಕ್ಷಗಾನಕ್ಕೆ ರಾತ್ರಿ ಎಲ್ಲಾ ಹೋಗಿರೋದು ಮತ್ತೆ ನಮ್ಮಲ್ಲೂ ಕೂಡ ಹಳ್ಳಿಗಳಲ್ಲಿ ಡ್ರಾಮಾ ಎಲ್ಲ ಆಡ್ತಾರೆ ಬೆಳಗ್ಗೆವರೆಗೂ ಸರಿಗ ಸರಿ ನಿಮ್ಗೆಲ್ಲ ಗೊತ್ತಿದ್ದ ಹಾಗೆ ಅದ್ರಿಂದ ಇದೊಂದು ಕಲಿಂಗ ಈ ಸಮಸ್ಯೆ ಇರ್ಲಿಲ್ಲ ನೀವು ಅದನ್ನ ಟ್ರೀಟ್ ಮಾಡ್ಬೇಕು ಈಗ ಹಿಂದಿ ಸಮಸ್ಯೆ ಮಾನ್ಯ ಅಧ್ಯಕ್ಷರೇ ಇದನು ನಾಟಕಗಳು ಏನಾದ ಹಳ್ಳಿ ಒಳಗ ಜಾತ್ರಾ ಸಂದರ್ಭದಲ್ಲಿ ನಾಟಕಗಳು ಮಾಡ್ತಾರೆ ಅದನ್ನು ಕೂಡ ಸೇಮ್ ಚರ್ಚೆ ಕೂಡ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದ್ ಮಾಡ್ಬೇಕು ಅನ್ನುವಂಥದ್ದು ಇದೆ ಸರಳೀಕರಣ ಇದು ಒಳ್ಳೆ ಎಲ್ಲಾ ಹಳ್ಳಿಗಳಲ್ಲಿ ಜಾತ್ರಾ ಸಂದರ್ಭದಲ್ಲಿ ನಾಟಕಗಳು ಅದನ್ನೇ ಗೊತ್ತಿದೆ ಹೇಳ್ತೇನೆ ನಾನು ಬ್ಯಾಲೆ ಕ್ರಿಕೆಟ್ ಮ್ಯಾಚ್ ಎಲ್ಲ ಕೂಡ ಬರ್ತಾ ಇದ್ರಲ್ಲಿ ಈ ವಿಚಾರದಲ್ಲಿ ಹಿಂದೆ ಸಮಸ್ಯೆ ಇರ್ಲಿಲ್ಲ ಲಾಸ್ಟ್ ಟೈಮ್ ಸರ್ಕಾರವೇ ನೀವು ಒಂದು ಆರ್ಡರ್ ಪಾಸ್ ಮಾಡಿದ್ರಿ ಹತ್ತು ಗಂಟೆ ನಂತರ ಧ್ವನಿವರ್ಧಕ ಮೈಕ್ ಎಲ್ಲಿ ಕೂಡ ಯೂಸ್ ಮಾಡಬಾರ್ದು ಅಂತ ಹೇಳಿ ಕಳೆದ ಸರ್ಕಾರ ಅದೇ ಆಯ್ತು ಸುಪ್ರೀಂ ಕೋರ್ಟ್ ಮುಂಚೆ ಸುಪ್ರೀಂ ಕೋರ್ಟ್ ಅದಕ್ಕಿಂತ ಮುಂಚೆ ಇತ್ತು ಲಾಸ್ಟ್ ಅದನ್ನು ತಂದು ಯಾವುದೇ ನಮ್ಗೆ ಗೊತ್ತಿಲ್ಲ ಬಂದ ನಂತರ ಏನಾಯ್ತು ಅದನ್ನು ಆಗಿಂದಾಗಿ ಸಂಪ್ರದಾಯ ಕಾನೂ ಒಂದು ಕಡೆ ಇತ್ತು ಸಂಪ್ರದಾಯ ಅಂತ ನಡಿಕೊಂಡು ಬರ್ತಾ ಇತ್ತು ಈಗೇನ ಕೆಲವೊಂದು ಅಧಿಕಾರಿಗಳು ಒಂದೊಂದು ಕಡೆ ಒಂದೊಂದು ಸ್ಟೈಲ್ ಮಾಡ್ತಾ ಇದ್ದಾರೆ ಕೆಲವೊಂದು ಅಧಿಕಾರಿ ಕೆಲವೊಂದು ಕಡೆ ಅದನ್ನು ಬಹುಶಃ ಇವತ್ತು ನಿಭಾಯಿಸಿದ ಸರ್ಕಾರ ಮಾಡಬೇಕಾಗ್ತದೆ ಸರ್ಕಾರದ ಗಮನವನ್ನು ಸೆಳೆಯೋದು ನೋಡಿ ಹಿಂದೆ ನಮ್ಮ ಕ್ಷೇತ್ರದಲ್ಲಿ ಆಗಿದೆ ಅನ್ನೋದು ಹೇಳಿದೆ ಎಫ್ಐಆರ್ ಆರ್ ಮಾಡಿ ನಾಲ್ಕು ಜನರ ಮೇಲೆ ಕೇಸ್ ಮಾಡಿದ್ದಾರೆ ಆಮೇಲೆ ರಾತ್ರಿ ಯಕ್ಷಗಾನ ನಿಲ್ಲಿಸಲಿಕ್ಕೆ ಇಡೀ ಜನ ಅಲ್ಲಿ ವಿರೋಧ ಮಾಡಿದ್ದು ಕೂಡ ಗೊತ್ತಿದೆ ಈ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇರೋದು ನೀವು ಅದಕ್ಕೆ ಏನ್ ಕಾರಣ ಅಂತ ಕೇಳಿದ್ರೆ ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ಟರು ಪೊಲೀಸ್ ಸ್ಟೇಷನ್ಗೆ ಹೆಂಗ್ ಹತ್ತು ಗಂಟೆ ಮೇಲೆ ಯಕ್ಷಗಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಅಂತ ಪಿಡಿಒ ರಜನಲ್ಲಿದ್ರ ಚಲನ್ ಕಟ್ಲಿಕ್ಕೆ ಆಗಿಲ್ಲ ಈ ರೀತಿಯಾದ ಸಮಸ್ಯೆಗಳಾಗಿದೆ ಸುಪ್ರೀಂ ಕೋರ್ಟಿನ ಆದೇಶ ಹತ್ತು ಗಂಟೆ ನಂತರ ಮೈಕ್ ಉಪಯೋಗಿಸಬಾರದು ಅನ್ನುವಂತ ಹಿನ್ನೆಲೆಯಲ್ಲಿ ಕಾಲಮಿತಿಯಲ್ಲಿ ಯಕ್ಷಗಾನವನ್ನು ಕೂಡ ಮಾಡುವಂತ ಪ್ರಯತ್ನವನ್ನ ಕಲಾವಿದರು ಮಾಡ್ಕೊಂಡಿದ್ದಾರೆ ಇದರಿಂದ ಬೇರೆ ಬೇರೆ ರೀತಿಯಾದ ಸಮಸ್ಯೆಗಳಿದೆಯೋ ಅದು ಆಮೇಲೆ ಪ್ರಶ್ನೆ ಈ ಹಿನ್ನೆಲೆಯಲ್ಲಿ ಯಕ್ಷಗಾನಕ್ಕೆ ಒಂದು ವಿಶೇಷವಾದಂತ ಆದ್ಯತೆಯನ್ನ ಈ ಸರ್ಕಾರ ಕೊಡಬೇಕು ಆ ಹಿನ್ನೆಲೆಯಲ್ಲಿ ಅನುಮತಿಯನ್ನ ಸರಳೀಕೃತ ಮಾಡಿ ಒಂದು ಚಲನ್ ಕಟ್ಟಲಿಕ್ಕೆ ವಿಶೇಷವಾದಂತಹ ರಿಯಾಯಿತಿಯನ್ನ ಕೊಡಿ ಅನುಮತಿ ನೀವೇನೇಳಿರಿ ಬಹಳ ಮುಂಚೆನೆ ಫಿಕ್ಸ್ ಆಗಿರುತ್ತೆ ಅಂತ ಮುಂಚೆನೆ ಫಿಕ್ಸ್ ಆಗಿರೋದಿದೆ ಕೆಲವರು ಮನೆಗಳಲ್ಲಿ ಮಾಡ್ತಾರೆ ಕೆಲವರು ಸಾರ್ವಜನಿಕವಾಗಿ ಮಾಡ್ತಾರೆ ಇಂತಹ ಸಂದರ್ಭದಲ್ಲಿ ಪತ್ರ ಕೊಟ್ಟ ತಕ್ಷಣ ಕೊಡುವಂತದ ಆದ್ರೆ ಒಳ್ಳೇದು ನೀವು ಚಲನ್ ಕಟ್ಟಿಯ ನಂತರ ಬನ್ನಿ ಇದ್ದಾಗ ಸಮಸ್ಯೆಗಳಾಗಲಿ ಪ್ರಾರಂಭ ಆಗಿದೆ ಈ ಹಿನ್ನೆಲೆಯಲ್ಲಿ ಇದಕ್ಕೊಂದು ವಿಶೇಷವಾದಂತ ಅನುಮತಿಯನ್ನು ಕೊಟ್ರೆ ಖಂಡಿತ ನಮ್ ಜಿಲ್ಲೆಯ ಜನ ಈ ಯಕ್ಷಗಾನ ಪ್ರೇಮಿಗಳು ಈ ಹೊಸ ಪೀಳಿಗೆಯೂ ಕೂಡ ಯಕ್ಷಗಾನವನ್ನು ಅನುಸರಿಸ್ತಾ ಇದೆ ಈ ಹಿನ್ನೆಲೆಯಲ್ಲಿ ಅದಕ್ಕೆ ಒಂದು ವಿಶೇಷವಾದಂತ ಅನುಮತಿಯನ್ನ ಕೊಡಬೇಕು ಅಂತ ನಾನು ಸರ್ಕಾರಕ್ಕೆ ಆಗ್ರಹಿಸ್ತೇನೆ ಸಭಾಧ್ಯಕ್ಷರೇ ನಿಲ್ ಕುಮಾರ್ ಅವರ ಆಶಾ ನಿಮಿಷ ಆಯ್ತು ನಿಮ್ಮ ಪರವಾಗಿ ಮಾತಾಡಿದ್ದಾರೆ ಅಧ್ಯಕ್ಷ್ರೆ ಅವ್ರು ಹೇಳತ್ರಲ್ಲಿ ತಪ್ಪೇನಿಲ್ಲ ಬಟ್ ಅವ್ರ ಗೌರ್ಮೆಂಟ್ ಅಲ್ಲೇ ಹಿಂದೆ ಇದಕ್ಕೊಂದು ಏನೋ ಒಂದು ಮಾಡಿದ್ದಾರೆ ಸೊ ಹೋಮ್ ಮಿನಿಸ್ಟರ್ ಹತ್ರ ಮಾತಾಡ್ತೀನಿ ನಾವು ತರ್ಸಿಸ್ಬಿಟ್ಟು ನಮ್ಗೂನು ಎನ್ಕರೇಜ್ ಮಾಡಬೇಕು ಇದು ಅನ್ನೋದು ನಮ್ಮ ಆಸೆ ಇದು ನಮ್ಮ ದೇಶದ ಆಸ್ತಿ ಇದು ಈ ದೇಶಕ್ಕೆ ಒಂದು ನಮ್ಮ ಯಕ್ಷಗಾನ ಇರ್ಬೋದು ಬಯಲಾಟ ರಾತ್ರಿ ಎಲ್ಲ ನಾವಂತೂ ರಾಜಕಾರಣ ಶುರು ಮಾಡ್ಬೇಕಾದ್ರೆ ಐದಾರು ನಾಟಕಕ್ಕೆ ಹೋಗ್ತಿದ್ದೆವು ಬೆಳಗಿನ ಜಾವ ಐದು ಗಂಟೆಗೆ ಆಗ್ತಿತ್ತು ಇದನ್ನ ನಾವು ನಿಲ್ಸಕ್ ಆಗುದಿಲ್ಲ ನಮ್ದು ನಮ್ಮ ಅವ್ರವ್ರ ಧರ್ಮದಲ್ಲಿ ಅದನ್ನ ಬೆಳೆಸ್ಕೊಂಡು ಹೋಗ್ತಾರೆ ಅದನ್ನ ನಾವು ಯಾರನ್ನು ನಾವು ಮದ್ಯ ವಿಲ್ ಎಕ್ಸಾಮಿನ್ ಅಂಡ್ ಲಿಬರಲೈಸ್ ಏನ್ ಸಹಾಯ ಮಾಡ್ಬೇಕಲ್ಲ ಅದಕ್ಕೆ ಪೂರಕವಾಗಿ ನಮ್ಮ ತುಳನಾಡಲ್ಲಿ ಅತಿ ಹೆಚ್ಚು ನೇಮೋತ್ಸವ ಆಗಮಂಡಲ ಕೂಡ ಆಗ್ತದೆ ಜಾತ್ರೋತ್ಸವ ಕೂಡ ಹತ್ತು ಗಂಟೆ ನಂತರ ಮಾಡ್ಲಿಕ್ಕೆ ಅವಕಾಶ ಕೊಡೋದು ಅದರ ಜೊತೆಗೆ ಮಾರಿ ಪೂಜೆ ಮಾರಿ ಹಬ್ಬ ನಿಮ್ಗೆ ಗೊತ್ತುಂಟು ಅದಕ್ಕೆ ಭಾವನಾತ್ಮಕವಾದ ಸಂಬಂಧ ರಕ್ತದ ಆಹಾರ ಕೊಡುವಂತ ಕೋಳಿ ಅನ್ನು ಕೊಡು ಕೋಳಿ ಅಂಕದ ಸಂದರ್ಭ ಕೂಡ ಉಂಟು ಅದರಿಂದಾಗಿ ಯಾವುದೇ ಜೂಜುಗಳಿಗೆ ಅವಕಾಶ ಕೊಡದೆ ಈ ಭಾವನಾತ್ಮಕವಾಗಿರುವ ಕೋಳಿ ಅಂಕಗಳು ಕೂಡ ಈ ಹಿಂದೆ ಯಾವ ರೀತಿ ಸರ್ಕಾರ ಅನುಮತಿ ಕೊಡ್ತಿತ್ತಲ್ಲ ಅದೇ ರೀತಿ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕಂದ್ರೆ ನಮ್ಮ ಎರಡು ಇದೆ ತಮಗೆ ಕೂಡ ಆ ವಿಚಾರ ಗೊತ್ತಿದ್ದ ವಿಚಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಮಸ್ಯೆ ಇಲ್ಲ ಅದಕ್ಕೆ ನಿಮ್ಮಲ್ಲಿ ಸಮಸ್ಯೆ ಇದೆ ನಮ್ಮಲ್ಲಿ ಸಮಸ್ಯೆ ಉಂಟು ಉಡುಪಿ ಜಿಲ್ಲೆಯಲ್ಲಿ ಸಮಸ್ಯೆ ಉಂಟು ಆಮೇಲೆ ಅಲ್ಲಲ್ಲ ಇದು ಇಂಪಾರ್ಟೆಂಟ್ ಪಾಯಿಂಟ್ ಈಗ ಅಲ್ಲಿ ಧಾರ್ಮಿಕ ಸಂಪ್ರದಾಯ ಪ್ರಕಾರ ಅದು ಕೋಲಿ ಅಂಕ ಬಂದಿದೆ ಆ ಸಂಬಂಧಪಟ್ಟಾಗಿ ಕೆಲವೊಂದು ಏನಾಗ್ತದೆ ಸಿಸ್ಟಮ್ ಮಾಡದಿದ್ರೆ ಒಂದೊಂದು ಸ್ಟೇಷನ್ ರೀತಿ ಮಾಡ್ತಾ ಇದ್ದಾರೆ ಜೂಜಿಗೆ ಅವಕಾಶ ಕೊಡದೆ ಆ ಸಂಪ್ರದಾಯಕ್ಕೆ ಏನಿಂದ ನರಿತ ಬರ್ತಿತ್ತು ಅದಕ್ಕೆ ಬೇಕಾಗ ಒಂದು ಸಿಸ್ಟಮ್ ಅನ್ನ ಕೂಡ ಮಾಡಬೇಕು ಅನ್ಕೊಂಡು ಹೇಳ್ತೀಗ ನಮ್ಮ ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಇಲ್ಲ ಮತ್ತೆ ಅವರ ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಇದೆ ಒಂದೊಂದು ಒಂದೊಂದು ಕಾನೂನು ಸರಿ ಮಾನ್ಯ ಅಧ್ಯಕ್ಷೇ ಅವ್ರ ಕೋಳಿ ಅಂಕೆಗೆ ನಿಮಿಷ ರಾತ್ರಿ ಹೋಗುತ್ತೆ ನಾನು ಹೋಗಿ ಸರಿ ನಮ್ಮಲ್ಲಿ ಹುಣ್ಣಿಮೆ ಅಮಾವಾಸ್ಯೆ ಜಾತ್ರೆಗಳಾದ ನಂತರ ಸಾಂಪ್ರದಾಯಿಕವಾಗಿ ಅದ್ರ ಮಾರನೇ ದಿನ ಕೋಳಿ ಅಂಕೆಗಳ ಮಾಡಬೇಕು ಅಂತ ಬಹಳ ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇರುವಂತದ್ದು ಈಗ ಹೊಸದಾಗಿ ನಮ್ ಜಿಲ್ಲೆನಲ್ಲಿ ಅದಕ್ಕೆ ಅನುಮತಿ ಏನು ಕೊಡ್ತಾ ಇಲ್ಲ ಹೊಸದಾಗಿ ಎಲ್ಲ ಹೊಸ ಹೊಸ ಎಸ್ ಪಿ ಬಂದಾಗ ಜಿಲ್ಲೆಗೆ ಬೇಕಾದಾಗ ಪರಿಸ್ಥಿತಿಯಲ್ಲಿ ಇದೀವಿ ಹಾಗಾಗಿ ನೀವು ನಮ್ಮ ಕೋಳಿ ಅಂಕಗಳಿಗೆ ಸಂಬಂಧಪಟ್ಟಂತೆ ಒಂದ್ಸರಿ ಗಮನ ನೋಡಿ ಅದಕ್ಕೆ ಅನುಮತಿ ಕೊಡಬೇಕು ಮತ್ತೆ ಆ ಕೋಳಿ ಅಂಕದ ಆದ ಸತ್ತೋದಂತ ಕೋಳಿ ರುಚಿ ಬಹಳ ಇದೆ ನೀವ್ ಒಂದ್ಸರಿ ಬಂದ್ರೆ ನಾನು ತೋರಿಸ್ಕೊಡ್ತೀನಿ ಹೆಂಗಿರುತ್ತೆ ಅಂತ ಈ ಕೋಳಿಗಿಂತ ಆ ಕೋಳಿ ರುಚಿ